Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ತಮ್ಲೈನ್ ನೋಡಿ ಗೊತ್ತಾಗಿದೆ. ಹೌದು, ಎಲ್ಲರೂ ಪಾರ್ಟಿಗೆ ಹೋಗೋಕ್ಕೂ ಮುಂಚೆ ನಾವು ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇರೋದಿಲ್ಲ. ಸಿಂಪಲ್ಲಾಗೆ ನಾನು ಮನೆಯಲ್ಲೇ ಯಾವ ಥರ ಬೀಚ್ ಆಗಲಿ ಫೇಶಿಯಲ್ ಆಗಲಿ ಮಾಡ್ಕೋತೀವಿ ಅಂತ ಅನ್ನೋದನ್ನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ತುಂಬ ಗ್ಲೋ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತು ನನ್ನ ಮಗಳ ಮುಖಕ್ಕೆ ನಾನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು 2 ಕಪ್ ತೊಗೊಂಡಿದ್ದೀನಿ, ಖಾಲಿ ಕಪ್ಪು ಮತ್ತು ಹಸಿ ಹಾಲು ತೊಗೊಂಡಿದ್ದೀನಿ. ಹಾಗೆ ಅರಿಶಿನ ನೋಡಿ, 2 ಥರ ಅರಿಶಿನ ಇದೆ, ನೀವು ಯಾವ್ದು ಬೇಕಾದರೂ ಹಾಕೋಬೋದು. ಇದು ಕಸ್ತೂರಿ ಅರಿಶಿನ, ಇದು ಮಾಮೂಲಿ ಅರಿಶಿನ. ಇದು ನೈಸ್ ಇದೆ, ಇದು ತರಿ ಇದೆ. ಬಿಚ್ಚು ಇದು ತೋರಿಸ್ತೀನಿ. ಹಾಗೆ ಇಲ್ಲಿ ನಾನು ಪೇಸ್ಟ್ ತೊಗೊಂಡಿದ್ದೀನಿ, ಹಾಗೆ ಶಾಂಪು ತೊಗೊಂಡಿದ್ದೀನಿ, ಅರ್ಧ ಹೋಳು ನಿಂಬೆಹಣ್ಣು, ಫೇರ್ ಆ್ಯಂಡ್ ಲವ್ಲಿ. ಈ ಫೇರ್ ಆ್ಯಂಡ್ ಲವ್ಲಿನೇ ನಮಗೆ ಇಲ್ಲಿ ಭಾಳ ಮುಖ್ಯವಾಗಿರೋದು. ಇವಾಗ ನಾನು ನೋಡಿ ಇದನ್ನು ಅರಿಶಿನ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಎಷ್ಟು ಒರಟಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ನೈಸ್ ಇಲ್ಲ, ಇದು ಒರಟು ಒರಟಿದೆ ಇದು. ಅದೇ ಈ ಅರಿಶಿನ ನೋಡಿ ನೈಸ್ ಇದೆ. ನನಗೆ ಬೇಕಾಗಿರುವಂಥ ಕಸ್ತೂರಿ ಅರಿಶಿನ ಇದು. ಯಾವುದು ಒರಟಿದೆ ಇದೇ ಬೇಕಾಗಿರೋದು ನಮಗೆ ಬೀಚ್ಗೆ. ಅದಕ್ಕೆ ನೋಡಿ ನಾನು ಒಂದು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ, ಜಾಸ್ತಿ ಬೇಡ ಅರಿಶಿನ. ಹಾಗೆ ಒಂದು ಚುಟ್ಕಿಯಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಅರಿಶಿನ ಸಕ್ಕರೆ ಮತ್ತು ಒಂದೆರಡು ತೊಟ್ಟಷ್ಟು ಹಸಿ ಹಾಲನ್ನ ತೊಗೊಂಡಿದ್ದೀನಿ. ಹಾಗೆ ನಮಗೆ ಒಂದೆರಡು ಇದು ಅಷ್ಟೇ ತೊಟ್ಟಷ್ಟು ಫೇರ್ ಆ್ಯಂಡ್ ಲವ್ಲಿ, ಇದು ಕೂಡ ಅಷ್ಟೇ. ಇದು ನೋಡಿ, ಇದಿಷ್ಟು ತೊಗೊಂಡಿದ್ದೀನಿ. ಒಂದು 2 ಡ್ರಾಪಷ್ಟು ನಿಂಬೆ ರಸ ತೊಗೊಂಡಿದ್ದೀನಿ. ಈಗ ಇದಿಷ್ಟು ಒಂದು ಸೈಡ್ಗೆ ಇಡ್ತಾಯಿದ್ದೀನಿ. ಮತ್ತು ಈ ಖಾಲಿ ಬಟ್ಲಿಗೆ ಇಲ್ಲೂ ಒಂದೆರಡು ಡ್ರಾಪ್ಸ್ ಅಷ್ಟು ನಿಂಬೆ ರಸ, ಹಾಗೆ ಪೇಸ್ಟು, ಒಂದು ಕಾಲು ಸ್ಪೂನಷ್ಟು ಪೇಸ್ಟ್ ತೊಗೊಂಡಿದ್ದೀನಿ. ಒಂದೇ ಒಂದು ತೊಟ್ಟಷ್ಟು ಶಾಂಪು ತೊಗೋತಾ ಇದ್ದೀನಿ. ನೀವು ಯಾವ್ದಾದ್ರು ಶಾಂಪೂನ ತಗೊಳ್ಳಿ. ನೋಡಿ, ಶಾಂಪು ತೊಗೊಂಡಿದ್ದೀನಿ. ಈಗ ಇದಿಷ್ಟೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನೋಡಿ, ಇದು ಒಂದು ಪೇಸ್ಟ್ ಥರ ಆಗಬೇಕು ನೀಟಾಗಿ, ಆ ರೀತಿ ಇದನ್ನು ಮಾಡ್ಕೋಬೇಕು. ಇದು ಕೂಡ ಅಷ್ಟೇ.
ಇದು ಹಾಲು ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಒಂದು ಪೇಸ್ಟ್ ಥರ ಆಗಿದೆ. ಇವಾಗ ಇದನ್ನು ಸೈಡ್ಗೆ ಇಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಪೇಸ್ಟು, ನಿಂಬೆ ರಸ, ಶಾಂಪೂನ ಕೂಡ ಅದು ಕೂಡ ಒಂದು ಪೇಸ್ಟ್ ಥರ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ವೈಟು ಪೇಸ್ಟ್ ಥರ ಆಗಿದೆ. ಈ ರೀತಿ ಆಗಿದೆ. ಈಗ ನಾನು ಇವರ ಫೇಸ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಸೈಡ್ ಫೇಸ್ ನೋಡಿ, ಮಾರ್ಕೆಲ್ಲ ಇದೆ, ಆ ಕಡೆ ಈ ಕಡೆ ಸೈಡ್ ಮಾರ್ಕೆಲ್ಲ ಇದೆ ನೋಡಿ. ಮತ್ತು ವಾಶ್ ಕೂಡ ಮಾಡ್ಕೊಂಡ್ಬಂದಿದ್ದಾರೆ ಫೇಸು. ಇಲ್ಲಿ ಪೇಸ್ಟು ಮತ್ತು ಶಾಂಪು ಹಾಕಿ ನಾನು ಕ್ರೀಮ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಅಪ್ಲೈ ಮಾಡ್ತಾ ಇದ್ದೀನಿ ಇವ್ರಿಗೆ. ಇದು ಫಸ್ಟು ಮುಖ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿ. ಕುತ್ತಿಗೆ ಭಾಗಕ್ಕೂ ಕೂಡ ನೀವು ಅಪ್ಲೈ ಮಾಡ್ಕೊಳ್ಳಿ. ಈ ಕಡೆ ಎಲ್ಲ ಸೈಡ್ ಕಿವಿ ಹತ್ರ ಕೂಡ ನೀವು ಅಪ್ಲೈ ಮಾಡ್ಕೊಳ್ಳಿ. ನಾವು ಯಾವುದೇ ಮೇಕಪ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಫುಲ್ ಕಿವಿ ಮತ್ತು ಹಣೆ ಮೇಲೆಲ್ಲ ನೀಟಾಗಿ ನಾವು ಕ್ಲೀನ್ ಮಾಡ್ಕೊಬೇಕು. ಇವಾಗ ನೋಡಿ, ಇವ್ರ ಫೇಸ್ನ ಒಂದು 5 ನಿಮಿಷ ನಾನು ಮಸಾಜ್ ಮಾಡ್ಕೋತಾ ಇದ್ದೀನಿ. ಈ ಮಸಾಜಿಂದ ಇವರ ಫೇಸು ಕ್ಲೀನ್ ಆಗುತ್ತೆ. ಇವ್ರಿಗೆ ನಾಳೆ ಒಂದು ಫಂಕ್ಷನ್ಗೆ ಹೋಗ್ತಿದ್ದಾರೆ, ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ.
ಇವ್ರ ಫೇಸ್ಗೆ ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಒಂದು ಕಾಟನಿಂದ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಕತ್ಲು ಕತ್ಲು ಇದೆ. ನೋಡಿ, ಕ್ಲೀನ್ ಮಾಡಿದ್ದೀನಿ ಇವಾಗ. ಇವಾಗ ನೋಡಿ, ಒಂದು ಸ್ವಲ್ಪ ಐಸ್ ಗೆಡ್ಡೆ ತಗೊಂಡಿದ್ದೀನಿ ನಾನು. ವಾಶ್ ಮಾಡ್ಕೊಂಡಿದ್ದೀನಿ ನೋಡಿ. ಐಸ್ನು ಕೂಡ ಐಸ್ ಹಾಕ್ಕೊಂಡು ಈ ರೀತಿ ಆದಮೇಲೆ ಅರಶಿನ, ಫೇರ್ ಆ್ಯಂಡ್ ಲವ್ಲಿ, ನಿಂಬೆ ರಸ ಹಾಕಿದ್ನಲ್ಲ, ಈ ಪೇಸ್ಟನ್ನ ಇವಾಗ ನಾನು ಮುಖಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಆಗಿದೆ. ನಾನು ಕಣ್ಮೇಲೂ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ ಇವ್ರಿಗೆ. ಕತ್ತಿನ ಕೆಳಗೂ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. 10 ರೂಪಾಯಿ ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಐಟಮು ಕೂಡ ಮನೇಲೇ ಇರುತ್ತೆ. ಪ್ರತಿನಿತ್ಯ ನಾವು ಫೇರ್ ಆ್ಯಂಡ್ ಲವ್ಲಿನ ಯೂಸ್ ಮಾಡ್ತಾನೆ ಇರ್ತೀವಿ. ಇವಾಗ ನೋಡಿ, ಒಂದು 5 ನಿಮಿಷ ಇದು ಪ್ಯಾಕಪ್ ಹಾಕ್ಬಿಟ್ಟಿದ್ದೀನಿ ನಾನು.
Fair and lovely ಇರುತ್ತೆ, ನಿಂಬೆಹಣ್ಣು ಇರುತ್ತೆ, ಪೇಸ್ಟು ಮನೇಲೇ ಇರುತ್ತೆ. ಪೇಸ್ಟು ನಾವು ಉಪಯೋಗಿಸೋದು ಏನಕ್ಕೆ ಅಂತಂದರೆ ನಮ್ಮ ಮೂಗಿನ ಕೆಳಗಡೆ ಆ ಕಡೆ ಈ ಕಡೆ ವೈಟ್ನೆಸ್ ಎಲ್ಲ ಇರೋದನ್ನೆಲ್ಲನೂ ರಿಮೂವ್ ಮಾಡೋದಕ್ಕೆ. ಈ ಬಿಸಿಲಲ್ಲೆಲ್ಲ ಓಡಾಡಿ ಟ್ಯಾನ್ ಆಗಿರುತ್ತೆ, ರಫ್ ಆಗಿರುತ್ತೆ ಮುಖ. ಅದಕ್ಕೋಸ್ಕರ ಫೇರ್ ಆ್ಯಂಡ್ ಲವ್ಲಿನೂ ಮತ್ತು ನಾವು ಇದನ್ನು ಅಪ್ಲೈ ಮಾಡೋದ್ರಿಂದ, ಅಲ್ಲ ಅದು ಫೇರ್ ಆ್ಯಂಡ್ ಲವ್ಲಿ ಅಂತ ಇದ್ದೀನಿ, ಶಾಂಪು ಮತ್ತು ಪೇಸ್ಟು ಅಪ್ಲೈ ಮಾಡೋದ್ರಿಂದ ನಮ್ಮ ಮುಖದಲ್ಲಿರುವಂಥ ಡಸ್ಟ್ ಎಲ್ಲ ಕ್ಲೀನ್ ಆಗುತ್ತೆ. ಆಮೇಲೆ ನಾವು ಯಾವುದೇ ಮೇಕಪ್ ಆಗಿರ್ಬೋದು, ಯಾವುದೇ ಆದರೂ ಹಾಕ್ಕೊಂಡ್ರೆ ಸಂಜೆವರೆಗೂ ಕೂಡ ನೀಟಾಗಿ ಚೆನ್ನಾಗಿರುತ್ತೆ. ಮತ್ತು ಈ ಫೇಶಿಯಲ್ ಮಾಡೋದ್ರಿಂದ ತುಂಬಾ ಗ್ಲೋ ಬರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ ನಾನು. ನೋಡಿ, ಒಂದು 10 ನಿಮಿಷ ಅವ್ರಿಗೆ ಪ್ಯಾಕಪ್ ಹಾಕಿದ್ದೀನಿ. ಒಂದು 10 ನಿಮಿಷ ಅವ್ರಿಗೆ ಪ್ಯಾಕಪ್ ಹಾಕಿದ್ದೀನಿ, ಅವ್ರಿಗೆ ಪ್ಯಾಕಪ್ ಮಾಡ್ತಾಯಿದ್ದೀನಿ. ನೀಟಾಗಿ ಈ ರೀತಿ ಪ್ಯಾಕಪ್ ಮಾಡ್ಕೋಬೇಕು. ಒಂದು 10 ನಿಮಿಷ ಅವ್ರಿಗೆ ಆರಲಿ, ಒಣಗಬೇಕಿದು. ನೋಡಿ, ಆರಿದೆ. ಇವಾಗ ವೇಸ್ಟು ನಿಂಬೆಹಣ್ಣು ಸಿಪ್ಪೆ ಇತ್ತಲ್ಲ, ಈ ನಿಂಬೆಹಣ್ಣು ಸಿಪ್ಪೆಯಿಂದ ನಾನು ಸ್ವಲ್ಪ ಮಸಾಜ್ ಥರ ಮಾಡ್ಕೋತಾ ಇದ್ದೀನಿ. ಈ ನಿಂಬೆ ರಸ ಬಿದ್ದರೆ ಕಪ್ಪು ಆಗಿರುತ್ತಲ್ಲ ಅದೆಲ್ಲ ನೀಟಾಗೆ ಆಗುತ್ತೆ ಅಂತ ಹೇಳಿ. ಆ ಕಡೆ ಈ ಕಡೆ ಮೂಗಿನ ಸುತ್ತ ವೈಟ್ನೆಸ್ಸು ಬ್ಲ್ಯಾಕ್ನೆಸ್ ಎಲ್ಲ ಇರುತ್ತಲ್ಲ ಅದು ರಿಮೂವ್ ಆಗುತ್ತೆ, ಅದಕ್ಕೋಸ್ಕರ. ಮತ್ತು ಈ ತುಟಿ ಕೆಳಗಡೆ ತುಂಬ ಜನಕ್ಕೆ ಕಪ್ಪಾಗಿರುತ್ತೆ, ಈ ತುಟಿ ಕೆಳಗಡೆ ಕಪ್ಪಾಗಿರೋದು ಕೂಡ ರಿಮೂವ್ ಆಗುತ್ತೆ. ನೋಡಿ, ನಿಮಗೆ ನೋಡ್ತಾ ನೋಡ್ತಾನೆ ಗೊತ್ತಾಗ್ತಾ ಇದೆ. ಇವಾಗ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ.
ನೋಡಿ ಇವಾಗ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ. ಇದು ಮಾಡಿ 1 ಅವರ್ ಆಗಬೇಕು. ನಮ್ಮ ಸ್ಕಿನ್ನು ತುಂಬಾ ಗ್ಲೋ ಕಾಣಿಸುತ್ತೆ. ಇವ್ರ ಫೇಸ್ಗೂ ನನ್ನ ಫೇಸ್ಗೂ ನೋಡ್ಬೋದು ಇವಾಗ ಯಾವ ರೀತಿ ಕಾಣಿಸ್ತಿದೆ ಅಂತ. ಇವ್ರ ಫೇಸು ಕೂಡ ಇವಾಗ ಮಾಡೋದಕ್ಕೂ ಮುಂಚೆ ನಂತರನೇ ಕಾಣಿಸ್ತಾ ಇತ್ತು. ನೋಡಿ ಇವ್ರ ಫೇಸ್ ನೋಡಿ, ನನ್ನ ಫೇಸ್ ನೋಡಿ ಯಾವ ರೀತಿ ಗ್ಲೋ ಬಂದಿದೆ ಅಂತ ಹೇಳಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಶೇರ್ ಮಾಡಿ, ನಿಮ್ಮಿಂದ ಇನ್ನೊಬ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಹತ್ರದಿಂದ ಕೂಡ ನಾನು ತೋರಿಸ್ತೀನಿ ಅವ್ರ ಫೇಸ್ನ. ಫೇಸ್ ನೋಡಿ, ಅವಾಗ ಎಷ್ಟು ತುಂಬ ಕಲೆ ಕಾಣಿಸ್ತಾ ಇತ್ತು, ಇವಾಗ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಮತ್ತು ನೋಡ್ಬೋದು ತುಂಬ ಯಾವ ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಿತ್ತು ಅಂತ. ಈ ರೀತಿ ಒಂದು ತಿಂಗಳಿಗೆ 2 ಬಾರಿ ಮಾಡಿದ್ರೆ ಮನೆಯಲ್ಲೇ ನಮ್ಮ ಸ್ಕಿನ್ನು ತುಂಬಾ ಗ್ಲೋ ಬರುತ್ತೆ. ನೋಡ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ತುಂಬ ಇಷ್ಟ ಆಗುತ್ತೆ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಫೇಸ್ ನೋಡಿ, ಅವಾಗ ಎಷ್ಟು ತುಂಬ ಕಲೆ ಕಾಣಿಸ್ತಾ ಇತ್ತು, ಇವಾಗ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಮತ್ತು ನೋಡ್ಬೋದು ತುಂಬ ಯಾವ ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಿತ್ತು ಅಂತ. ಈ ರೀತಿ ಒಂದು ತಿಂಗಳಿಗೆ 2 ಬಾರಿ ಮಾಡಿದ್ರೆ ಮನೆಯಲ್ಲೇ ನಮ್ಮ ಸ್ಕಿನ್ನು ತುಂಬಾ ಗ್ಲೋ ಬರುತ್ತೆ. ನೋಡ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ತುಂಬ ಇಷ್ಟ ಆಗುತ್ತೆ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ.